Pratidina Devara Vakya.
2 ಅರಸುಗಳು 2ನೇ ಅಧ್ಯಾಯ 9ನೇ ವಾಕ್ಯ. ಅವರು ಆಚೆ ದಡಕ್ಕೆ ಸೇರಿದ ಮೇಲೆ ಎಲಿಯನು ಎಲೀಷನನ್ನು, ನಿನ್ನನ್ನು ಬಿಟ್ಟು ಹೋಗುವ ಮೊದಲು ನಾನು ನಿನಗೋಸ್ಕರ ಏನು ಮಾಡಬೇಕೆನ್ನುತ್ತೀ ಹೇಳು ಎಂದು ಕೇಳಿದನು. ಅದಕ್ಕೆ ಎಲೀಷನು, ನಿನಗಿರುವ ಆತ್ಮದಲ್ಲಿ ನನಗೆ 2 ಪಾಲನ್ನು ಅನುಗ್ರಹಿಸು ಎಂದು ಬೇಡಿಕೊಂಡನು. ಈ ವಾಕ್ಯದಲ್ಲಿ ಎಲಿಯನು ಪರಲೋಕಕ್ಕೆ ಒಯ್ಯಲ್ಪಡುತ್ತಿರುವಂಥ ಸಮಯದಲ್ಲಿ ನಡೆದಂಥ ಘಟನೆಗಳನ್ನು ವಿವರಿಸಲಾಗಿದೆ. ನೋಡುವಂಥ ಸಮಯದಲ್ಲಿ ಯೆಹೋವನು ಎಲಿಯನನ್ನು ಸುಳಿಗಾಳಿಯ ಮೂಲಕವಾಗಿ ಪರಲೋಕಕ್ಕೆ ಸೇರಿಸಿಕೊಳ್ಳುವಂಥ ಆ ಒಂದು ಸಮಯವು ಬಂದಾಗ ಎಲಿಯನಾದರೂ ತನ್ನ ಸೇವಕನಾದಂಥ ಎಲೀಷನಿಗೆ 3 ಬಾರಿ ಇಲ್ಲೇ ಇರು, ನನ್ನ ಜೊತೆಗೆ ಬರಬೇಡ ಎಂಬುದಾಗಿ ಹೇಳಿದರೂ ಕೂಡ ಎಲೀಷನು ಆ ದಿವಸದಲ್ಲಿ ಎಲಿಯನನ್ನು ಬಿಡದೆ ಹಿಂಬಾಲಿಸುವವನಾಗಿ ಅವನು ಹೋದಂಥ ಎಲ್ಲ ಸ್ಥಳಗಳಲ್ಲಿ ಕೂಡ ಅವನೊಂದಿಗೆ ಹೋಗುತ್ತಾ ಅವನನ್ನು ಹಿಂಬಾಲಿಸುತ್ತಲೇ ಇದ್ದನು. ಈ ರೀತಿಯಾಗಿ ಹಿಂಬಾಲಿಸಿ ಅವರಿಬ್ಬರು ಯೋರ್ದಾನನ್ನು ದಾಟಿ ಆಚೆ ದಡಕ್ಕೆ ಬಂದ ನಂತರ ಈಗ ಎಲಿಯನು ಎಲೀಷನನ್ನು ನೋಡಿ ಕೇಳುತ್ತಾ ಇದ್ದಾನೆ, ನಿನ್ನನ್ನು ಬಿಟ್ಟು ಹೋಗುವ ಮೊದಲು ನಾನು ನಿನಗೋಸ್ಕರ ಏನು ಮಾಡಬೇಕೆನ್ನುತ್ತೀ ಎಂಬುದಾಗಿ. ನೋಡುವಂಥ ಸಮಯದಲ್ಲಿ ಇಲ್ಲಿ ಎಲೀಷನು ಏನನ್ನು ಕೂಡ ಬೇಡಿಲ್ಲ, ಏನನ್ನು ಕೂಡ ಅಪೇಕ್ಷಿಸಿಲ್ಲ. ಆದರೆ ಎಲಿಯನೇ ಎಲೀಷನನ್ನು ನೋಡಿ ಇದನ್ನು ಕೇಳುತ್ತಾ ಇದ್ದಾನೆ. ಅದಕ್ಕೆ ಕಾರಣ ಎಲೀಷನು ಅವನನ್ನು ಬಿಡದೆ ಹಿಂಬಾಲಿಸುತ್ತಾ ಇರುವುದನ್ನು ಎಲಿಯನು ಗ್ರಹಿಸಿಕೊಂಡ. ಆಗ ಎಲೀಷನು ಅವನನ್ನು ನೋಡಿ, ನಿನಗಿರುವಂಥ ಆತ್ಮದಲ್ಲಿ ನನಗೆ 2 ಪಾಲನ್ನು ಅನುಗ್ರಹಿಸು ಎಂಬುದಾಗಿ ಕೇಳಿಕೊಂಡನು. ಅದರಂತೆಯೇ ಎಲೀಷನಿಗೆ ದೇವರು ಎಲಿಯನಲ್ಲಿ ಇದ್ದಂಥ 2ರಷ್ಟು ಅಭಿಷೇಕವನ್ನು ಕೊಟ್ಟು ವಿಶೇಷವಾದ ರೀತಿಗಳಲ್ಲಿ ಅವನನ್ನು ತನ್ನ ರಾಜ್ಯದಲ್ಲಿ ಪ್ರಯೋಜನ ಪಡಿಸಿದರು. ಇದೇ ಪ್ರಕಾರವಾಗಿ ನಮ್ಮ ಜೀವಿತಗಳಲ್ಲಿ ಕೂಡ ಕಷ್ಟಗಳು, ಸಮಸ್ಯೆಗಳು, ವಿರೋಧಗಳು, ನಿಂದೆಗಳು, ಅವಮಾನಗಳು ಏನೇ ಬಂದರೂ ಕೂಡ ಬಿಟ್ಟು ಹೋಗೆಂಬುದಾಗಿ ಹೇಳುವಂತ ಎಂತಹ ವಿಷಯಗಳೇ ಎದುರಾದರೂ ಕೂಡ ನಾವು ಬಿಡದೆ ಕ್ರಿಸ್ತನನ್ನ ಹಿಂಬಾಲಿಸುವುದಾದರೆ, ಬಿಡದೆ ಆತನ ಹೆಜ್ಜೆ ಜಾಡುಗಳಲ್ಲಿ ವಾಕ್ಯಗಳನ್ನು ಅನುಸರಿಸುತ್ತಾ ಜೀವಿತವನ್ನ ಮುನ್ನಡೆಸುವುದಾದರೆ, ನಾವು ಬೇಡುವುದಕ್ಕಿಂತ ಹೆಚ್ಚಾಗಿ ದೇವರೇ ನಮ್ಮ ಬಳಿಯಲ್ಲಿ ಕೇಳಿ, ನಾನು ನಿನಗೆ ಏನು ಮಾಡಲು, ನಿನಗೆ ಏನು ಬೇಕು, ಯಾವ ಅವಶ್ಯಕತೆ ಇದೆ, ನಿನ್ನ ಆಸೆಗಳೇನು ಎಂಬುದಾಗಿ ನಮ್ಮ ಬಳಿಯಲ್ಲಿ ವಿಚಾರಿಸಿ ತಿಳಿದುಕೊಂಡು ನಮ್ಮ ಹೃದಯವನ್ನು ಅರಿತವನಾಗಿ ನಮಗೆ ಶ್ರೇಷ್ಠವಾದಂಥ ಆಶೀರ್ವಾದಗಳನ್ನು, ಶ್ರೇಷ್ಠವಾದಂಥ ಘನತೆಯನ್ನು ಕೊಟ್ಟು ಮಾನಿಸುವಂಥ ದೇವರು. ಒಬ್ಬ ಸಾಧಾರಣ ಮನುಷ್ಯನೇ ಒಬ್ಬನು ತನ್ನನ್ನು ಹಿಂಬಾಲಿಸುತ್ತಿರುವುದನ್ನು ನೋಡಿ ಈ ರೀತಿಯಾಗಿ ಕೇಳಬೇಕೆಂಬುದಾಗಿ ಮನಸ್ಸು ಮಾಡುವಾಗ ಸರ್ವಶಕ್ತನು, ಕರುಣೆಯುಳ್ಳವನು, ನಮ್ಮನ್ನು ಪ್ರೀತಿಸಿದವನು, ನಮಗೋಸ್ಕರ ತನ್ನ ಪ್ರಾಣವನ್ನೇ ಕೊಟ್ಟಂತ ದೇವರು, ನಾವು ಆತನನ್ನು ಬಿಡದೆ ಹಿಂಬಾಲಿಸುವುದಾದರೆ, ಬಿಡದೆ ಆತನಿಗೆ ಮೆಚ್ಚುಗೆಯಾಗಿ ಜೀವಿಸುತ್ತಾ ಇರುವುದಾದರೆ, ಖಂಡಿತವಾಗಿ ಆತ ನಮ್ಮನ್ನ ಮೆಚ್ಚಿ ನಮ್ಮನ್ನ ಕೇಳಿ ನಮ್ಮ ಜೀವಿತಗಳಲ್ಲಿ ನಾವು ಪ್ರತಿಯೊಂದು ಕಾರ್ಯಗಳಲ್ಲಿ ಕೂಡ ಶ್ರೇಷ್ಠವಾದಂಥ ಅದ್ಭುತಗಳನ್ನು ಮಾಡುವಂಥದ್ದು ಬಹಳ ನಿಶ್ಚಯವಾಗಿದೆ. ಆದ್ದರಿಂದ ಈ ದಿವಸಗಳಲ್ಲಿ ಬಿಡದೆ ಕರ್ತನನ್ನ ಹಿಂಬಾಲಿಸಿ, ಬಿಡದೆ ಆತನೊಟ್ಟಿಗೆ ಜೀವಿಸಿ, ಪರಿಸ್ಥಿತಿಗಳು ಸನ್ನಿವೇಶಗಳು ಏನೇ ಹೇಳಿದರೂ ಕೂಡ ಬಿಟ್ಟು ಬಿಡು, ಹಿಂಜಾರಿ ಹೋಗೆಂಬುದಾಗಿ ಹೇಳುವಂಥ, ಒತ್ತಾಯಪಡಿಸುವಂಥ ಎಂತಹ ಕಾರ್ಯಗಳೇ ಬಂದರೂ ಕೂಡ ಅವುಗಳಿಗೆ ಲಕ್ಷ್ಯ ಕೊಡದೆ ಕರ್ತನನ್ನು ಹಿಂಬಾಲಿಸುವುದಾದರೆ ಆತನು ನಿಮಗೆ ಲಕ್ಷ್ಯ ಕೊಟ್ಟು ನಿಮ್ಮ ವಿಷಯದಲ್ಲಿ ಕಾಳಜಿಯನ್ನು ವಹಿಸಿ ನಿಮಗೆ ಬೇಕಾಗಿರುವಂಥ ಕಾರ್ಯಗಳನ್ನು ನಿಮಗೆ ಅನುಗ್ರಹಿಸಿ ಮಾನಿಸುವುದರಲ್ಲಿ ಯಾವುದೇ ಸಂದೇಹವಿಲ್ಲ. ಆದ್ದರಿಂದ ಈ ದಿವಸಗಳಲ್ಲಿ ಕ್ರಿಸ್ತನನ್ನು ಬಿಡದೆ ಹಿಂಬಾಲಿಸುತ್ತಾ ಆತನ ಹೃದಯವನ್ನು ಮೆಚ್ಚಿಸುವ ಹಾಗೆ, ಆತ ನಿಮ್ಮ ಇಷ್ಟಾರ್ಥಗಳನ್ನು ನೆರವೇರಿಸುವ ಹಾಗೆ ವಿಧೇಯತೆಯಿಂದ, ದೃಢತೆಯಿಂದ, ನಂಬಿಗಸ್ತತೆಯಿಂದ ವಿಶ್ವಾಸ ಜೀವಿತಗಳನ್ನು ಮುನ್ನಡೆಸೋಣ. ದೇವರ ಕರಗಳಲ್ಲಿ ಸಮರ್ಪಿಸಿ ಪ್ರಾರ್ಥಿಸೋಣ. ಯೇಸುವೆ ಸ್ತೋತ್ರ ರಾಜ, ಕೊಟ್ಟಂತ ದಿವಸಕ್ಕೋಸ್ಕರ ಸ್ತೋತ್ರ ಕರ್ತನೆ. ಈ ದಿವಸ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾನೆ. ಪ್ರತಿಯೊಂದು ಜೀವಿತಗಳನ್ನು ನೀನು ಆಳ್ವಿಕೆ ಮಾಡು, ಬಲಪಡಿಸು ಕರ್ತನೆ. ಹೌದಪ್ಪ, ಆ ದಿವಸಗಳಲ್ಲಿ ಎಲಿನನ್ನು ಅಪ್ಪ ಬಿಡದೆ ಹಿಂಬಾಲಿಸಿದಂಥ ಎಲೀಷನನ್ನು ನೋಡಿ ಅವನು ಏನು ಕೇಳದೇ ಇದ್ದರೂ ಎಲಿಯನೇ, ನಾನು ನಿನ್ನನ್ನು ಬಿಟ್ಟು ಹೋಗುವ ಮೊದಲು ನಾನು ನಿನಗೋಸ್ಕರ ಏನು ಮಾಡಬೇಕೆಂಬುದಾಗಿ ಕೇಳಿದಂಥ ಈ ದಿವಸಗಳಲ್ಲಿ ಕರ್ತನೆ, ಅಪ್ಪ ಎಲಿಯನಿಗಿಂತ ಶ್ರೇಷ್ಠವಾದವನು, ಸರ್ವಶಕ್ತನು, ನಮ್ಮ ಮೇಲೆ ಪ್ರೀತಿ ಕರುಣೆಯುಳ್ಳಂಥ ದೇವರೇ, ನಿನ್ನ ಬಿಡದೆ ಹಿಂಬಾಲಿಸುವುದಾದ್ರೆ ಅಪ್ಪ, ನಿನ್ನ ಹೆಜ್ಜೆ ಜಾಡುಗಳನ್ನು ಜೀವಿತವನ್ನು ನಡೆಸುವುದಾದರೆ ಅಪ್ಪ, ವಾಕ್ಯಗಳನ್ನು ಅನುಸರಿಸುತ್ತಾ ಜೀವಿಸುತ್ತಾ ಆದ್ರೆ ನೀನು ನೋಡುತ್ತೀಯ, ನಮ್ಮನ್ನು ಗಮನಿಸುತ್ತೀಯ, ನಮಗೆ ಬೇಕಾಗಿರುವಂಥ ಕಾರ್ಯಗಳನ್ನು ನಮಗೆ ಅನುಗ್ರಹಿಸುವಂಥ ನೀನು ಶ್ರೇಷ್ಠವಾದಂಥ ಕೃಪೆಯನ್ನು ತೋರ್ಪಡಿಸುತ್ತೀಯ. ಅದನ್ನು ಅರಿತು ಕರ್ತನೆ ಈ ದಿವಸಗಳನ್ನು ನಿನಗೆ ಸಮರ್ಪಿಸಿ ನಿನ್ನನ್ನು ಹಿಂಬಾಲಿಸುವುದಕ್ಕೆ, ನಿನಗೆ ಅನುಗುಣವಾಗಿ ಜೀವಿಸುವುದಕ್ಕೆ ಪ್ರತಿಯೊಬ್ಬೊಬ್ಬರಿಗೂ ಸಹಾಯ ಮಾಡು. ಪರಿಸ್ಥಿತಿಗಳು, ಸನ್ನಿವೇಶಗಳು ಹೇಗೆ ಇದ್ದರೂ ಕೂಡ ಅಪ್ಪ, ನಿನ್ನ ಬಲವು ಕರ್ತನೆ, ಕೃಪೆಯು ಜೀವಿತಗಳಿಗೆ ಅನುಗ್ರಹಿಸಲ್ಪಡಲಿ. ನಿನ್ನನ್ನು ಹಿಂಬಾಲಿಸುವುದಕ್ಕೆ ಸಹಾಯ ಮಾಡು. ದೃಢ ನಿಶ್ಚಯದೊಟ್ಟಿಗೆ ನಿನ್ನ ಸೇವಿಸುವುದಕ್ಕೂ ನಿನ್ನ ನಾಮದ ಮಹಿಮೆಗಾಗಿ ಪ್ರಕಾಶಿಸುವುದಕ್ಕೂ ಪ್ರತಿಯೊಬ್ಬೊಬ್ಬರಿಗೂ ಕೃಪೆಯನ್ನು ಅನುಗ್ರಹಿಸು. ಆತ್ಮೀಕ ವರಗಳಿಂದ ತುಂಬಿಸು ಕರ್ತನೆ. ಎಲಿನನ್ನು ಉಪಯೋಗಿಸಿದಂಥ ದೇವರೇ, ಎಲಿಷನನ್ನು ಅಭಿಷೇಕಿಸಿ ಉಪಯೋಗಿಸಿದಂಥ ದೇವರೇ, ದಿವಸಗಳಲ್ಲಿ ನಿನ್ನ ಮಕ್ಕಳನ್ನು ನಿನ್ನ ಆರ್ತಿಯಾಗಿ ಅಭಿಷೇಕಿಸು, ಉಪಯೋಗಿಸು, ಆಶೀರ್ವದಿಸು ಕರ್ತನೆ. ನಿನ್ನ ಆರ್ತಿಯಾಗಿ ಮಾಡುವಂಥ ನಿನ್ನ ಕೃಪೆಗೋಸ್ಕರ, ಪ್ರೀತಿಗೋಸ್ಕರ ಅಪ್ಪ ನಿನಗೆ ಸ್ತೋತ್ರಗಳು. ಪ್ರತಿಯೊಂದು ಜೀವಿತಗಳನ್ನು ಅಪ್ಪ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾ ಇದ್ದಾನೆ. ಆಶೀರ್ವದಿಸು, ಮಾನಿಸು, ಘನಪಡಿಸು. ಎಲ್ಲ ನಿನ್ನ ಕರಗಳಲ್ಲಿ ಸಮರ್ಪಿಸಿ ಎಲ್ಲ ಸುತ್ತಿಗೆ ಮಾನ್ಮನಿಲೊಬ್ಬನಿಗೆ ಸಲ್ಲಿಸಿ ಯೇಸುವಿನ ನಾಮದಲ್ಲಿ ಬೇಡುತ್ತೆ ನಮ್ಮ ತಂದೆಯೇ, ಆಮೇನ್, ಆಮೇನ್.